ಗೋವಿನಜೋಳದ ರಾಶಿಗೆ ಬೆಂಕಿ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ನಗರದ ಪೇಟೆಬಣದ ಶರಣಪ್ಪ ಪರಮೇಶಪ್ಪ ಬಟಗುರ್ಕಿ ಅವರಿಗೆ ಸೇರಿದ್ದ ಸರ್ವೆ ನಂಬರ್ 50/7ರ 1 ಎಕರೆ 30 ಗುಂಟೆ ಹಾಗೂ ಸೋಮಶೇಖರ್ ವೀರಭದ್ರಪ್ಪ ಜವಳಿ ಅವರಿಗೆ ಸೇರಿದ ಸರ್ವೆ ನಂಬರ್ 50/8ರ 1 ಎಕರೆ 30 ಗುಂಟೆಯಲ್ಲಿ ನೀರಾವರಿ ಆಶ್ರಯದಲ್ಲಿ ಬೆಳೆದು ಒಕ್ಕಣೆ ಮಾಡಲು ಸಂಗ್ರಹಿಸಿದ್ದ ಗೋವಿನಜೋಳದ ರಾಶಿಗೆ ವಿದ್ಯುತ್ ಕಂಬದ ಮೂಲಕ ಆಕಸ್ಮಿಕ ಬೆಂಕಿ ತಗುಲಿ ತಲಾ 50 ಕ್ವಿಂಟಲ್ ಬೆಳೆ ಸುಟ್ಟು ಕರಕಲಾದ ಘಟನೆ ಬುಧವಾರ ಸಂಭವಿಸಿದೆ. ಹೊಲದಲ್ಲಿದ್ದ ವಿದ್ಯುತ್ ಕಂಬದಿಂದ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಹಾನಿಯಾಗಿದೆ ಎಂದು ಕಂದಾಯ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ವಿಷಯ ಗೊತ್ತಾಗುತ್ತಿದ್ದಂತೆ ಲಕ್ಷ್ಮೇಶ್ವರದ ಅಗ್ನಿಶಾಮಕ ಸಿಬ್ಬಂದಿ ಘಟನಾ ಸ್ಥಳಕ್ಕೆ ತೆರಳಿ ಬೆಂಕಿ ನಂದಿಸಿದರು. ವರದಿ ನಾಗರಾಜ್ ಹಣಗಿ, Prajadwanilxr, ಲಕ್ಷ್ಮೇಶ್ವರ.